ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿಯೋಳೆ ಜೀವ ಜಲ್ಲೆಂದಿದೆ. ಜಿಂಗ್ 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 ಲಾಲ ಜಿಂಗ್ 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 ಲಾಲ ಜಿಂಗ್ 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 ಲಾಲ ಲಾ.
ಅಲಾಲಾಲಾಲಾಲಾಲೇ, ಇನ್ನು ಮೀಸ್ ಬಂದಿಲ್ಲ, ಈಟೇಟಿದ್ಯಾ? ಹಾ, ಬೆಂಕಿ ಪಟ್ಟಣದಾಗ ಕಡ್ಡಿ ಇದ್ದಂಗೆ ಈಟೇಟಿದ್ಯಾ? ಆಲೆ ನನಗೆ ಅವಳು ಬೇಕು ಇವಳು ಬೇಕು ಅಂಚಲ್ಲ. ನೀನು ಬೆಳೆದು ದೊಡ್ಡನಾದ್ಮೇಲೆ ಕಾಲೇಜ್ ಗೀಲೇಜ್ಗೆ ಹೋದ್ಮೇಲೆ, ಹಾ, ನೀನು ಯಾವಳನ್ನ ಹಿಡ್ಕೊಂಡು ಓಡೋಗ್ಚ ಕಣ್ಲಿ. ಹ್ಞೂ, ಹಾ, ನೀನು ನಿಮ್ಮ ಅಪ್ಪ ನಿಮ್ಮಮ್ಮ ಹಿಟ್ಟು ಹಾಕ್ಚಂದ್ಲ ಪಾಪ, ಇಂಥವು ಹಾಡು ಹೇಳ್ಕೊಂಡು ಓಡಾಡ್ಚಲ್ಲ, ಓದ್ಕೊಂಬದ್ ಬರ್ಕೊಂಬದ್ ಬಿಟ್ಟು. ಹಾ, ಏನು ಹೇಳ್ಬೇಕಲ್ಲ ನಿನಗೆ ಮಂಜ?
ಅಜಯ್, ಈ ಅಜ್ಜಿ ನೋಡಿ ಹೆಂಗ್ ಮಾತಾಡ್ತೈತಿ. ಇದು ಇನ್ಸ್ಟಾಗ್ರಾಮ್ನಾಗೆ ಟ್ರೆಂಡಿಂಗ್ ಐತಿ ಇವಾಗ. ಎಲ್ಲಾರು ಇದನ್ನೇ ಹಾಡು ಹೇಳ್ತಿರೋದು, ಹಾಡು ಕೇಳ್ತಿರೋದು, ಚೆನ್ನಾಗೈತಿ. ಅದನ್ನ ಕೇಳ್ಕೊಂಡು ನಾನು ಯಾರ್ದೋ ಜೊತೆ ಓಡೋಗ್ತೀನಿ ಅಂತ ಹೆಂಗ್ ಮಾತಾಡ್ತೈತಿ ನೋಡಿ ಈ ಅಜ್ಜಿ. ಇನ್ಸ್ಟಾಗ್ರಾಮ್ನಾಗೆ ಇವಾಗ ಟ್ರೆಂಡಿಂಗ್ ಇರೋದು. ಅದಕ್ಕೆ ನಾನು ಆ ಅಪ್ಪನ ಮೊಬೈಲ್ನಾಗೆ ನೋಡ್ತಿದ್ನಲ್ವೇ, ಅದಕ್ಕೆ ಕಲ್ತ್ಕೊಂಡಿದೀನಿ ಹಾಡು ಹೇಳೋದ್ನ. ಹೋಗಜ್ಜಿ, ಹೋಗ್ ಒಳಗೆ ಹೋಗಿ ಸುಮ್ಮನೆ.
ಹೇಳಿತ್ಕೊಂಡ್ ಹೇಳೋದ್ ಕಲ್ತವ್ನಿ, ಹೇಳಿತ್ಕೊಂಡ್ ಹೇಳೋದ್ನ. ಹಾ, ನೀನು ಓದ್ಕೊಂಬದ್ ಬರ್ಕೊಂಬದ್ ಯಾವಾಗ ಹೇಳ್ಕೊಂಡಿದ್ಯಲ್ಲ ಬಾಯಾಗ ಹಿಂಗೆ. ಹಾಡುಗಳ್ನಾದ್ರೆ ಹೇಳ್ಕೊಂತಾನೆ. ಮೊಬೈಲ್ ನೋಡೋದು ಹಾಡು ಕಲ್ತ್ಕೊಂಬೋದು, ಮೊಬೈಲ್ ನೋಡೋದು ಹಾಡು ಕಲ್ತ್ಕೊಂಬೋದು, ಹೆಂಗ್ ಬೇಕಂಗ್ ಕುಣಿಯೋದು, ರಾತ್ರಿ ಹೊತ್ನಾಗ ಮನೆ ಕೆಂಡಾಗ ಹಮ್ಲುಸ್ಕೊಂಬೋದು. ಇವ್ನು ಕಲ್ತ್ಕೊಂಡವನು ಅಷ್ಟೇನ, ಇನ್ನೇನು ನೇರಪ ಓದ್ಕೊಂಬನ ದೊಡ್ಡ ಮನ್ಸು ಹಾಕನ ಅವೇನೂ ಇಲ್ಲ.
ಅಲ್ಲ ಕಣಜ್ಜಿ, ನೀನ್ ನನಗೆ ಹೇಳ್ತಿಯಲ್ಲ ಯಾವಾಗಲೂ ಓದ್ಕೊಂಡು ಓದ್ಕೊಂಡು ನೀನ್ ದೊಡ್ಡ ಮನ್ಸಾಗ್ಬೇಕಾಯ್ತು ಅಂತನ. ಹಂಗಂಬಳು ನೀನೇ ಓದ್ಬೇಕಾಗಿತ್ತು. ಹಾ, ನೀನೇ ಓದಿ ದೊಡ್ಡ ಮನ್ಸು ಆಗ್ಬೇಕಾಗಿತ್ತು, ನೀನ್ ಯಾಕಿಲ್ಲೇ ಇಜ್ಜ? ಆಹಾ, ಯಾವಾಗಲೂ ಈ ದೊಡ್ಡರು ಹೇಳೋದು ಅಷ್ಟೇ, ಓದಿ ದೊಡ್ಡರಾಗ್ಬೇಕು, ಓದ್ಬೇಕು ಓದ್ಬೇಕು, ಚೆನ್ನಾಗಿ ಓದ್ಬೇಕು, ಕೆಲಸ ತಗಬೇಕು ಅಂತ ಹೇಳ್ತಿರಲ್ಲ, ನೀವು ಓದ್ಬೇಕಾಯ್ತು. ನೀವು ಓದುವಾಗ ಸ್ಕೂಲ್ ಇದ್ವು ತಾನೆ? ಹಾ, ನೀವು ಮಾತ್ರ ಓದಂಗಿಲ್ಲ, ಸಣ್ಣ ಹುಡುಗರಿಗೆ ಹೇಳ್ಬಿಡ್ರಿ ಓದ್ರಿ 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 ಅಂತ. ಇದೊಂದು ಡೈಲಾಗ್ ಚೆನ್ನಾಗಿ ಕಲ್ತಿದ್ದೀರ ಕಣಜ್ಜಿ ನೀವು.
ಸಾರ್ಥಕ ಆತು ಕಣಪ್ಪ. ನಿನ್ನ ಎತ್ತು ಒತ್ತು ಒಬ್ಬ ಮಗ ಒಬ್ಬ ಮಗ, ಹಾ, ಮನೆಗೆ ಒಳ್ಳೆ ಮಗ ಆಗ್ತಾನೆ ಅಂತ ನಿನ್ನ ಕಷ್ಟಪಟ್ಟು ಬೆಳೆಸಿ ಸಾಕಿವಲ್ಲ, ಸಾರ್ಥಕ ಆತು ಇವತ್ತು. ಎಂತ ಮಾತಾಡ್ತೀಯ ನೋಡಿ ನೀನು. ಅಲ್ ಕಣಜ್ಜಿ, ನೀನೇ ಓದ್ಬೇಕಾಯ್ತು, ನೀನೇ ಬರಿಬೇಕಾಯ್ತು, ನಿನ್ನ ಕೈಲೇನು ಕಿಸಿಯಕ್ಕಾಗ್ಲಿಲ್ಲ. ನನ್ನ ಇವಾಗ ಜೀವ ತಿಂತಿದೀಯ ಅಂತ ಎಷ್ಟು ಸುಲಭನಾಗಿ ಹೇಳ್ತೀಯ ನೋಡು, ಅಲ್ವೇ? ಹಂಗಲ್ಲಪ್ಪ ಲೇ ಮಂಜಣ್ಣ, ಒಂದು ಮಾತು ಹೇಳ್ತೀನಿ ಕೇಳು. ಹಾ, ಈಗ ನಂಗೆ ನಮ್ಮ ಕಾಲದಾಗ ಇರಲಿಲ್ಲ ಕಣೋ. ನಮಗೆ ಈಗ ನಿಮಗೆಲ್ಲ ಸಿಗ್ತೈತಲ್ಲ ಸೌಲಭ್ಯ, ಅವೆಲ್ಲ ನಮ್ಗಿರ್ಲಿಲ್ಲ ಕಣ್ಲಿ ಪಾಪ. ಇದ್ದಿದ್ರೆ ನಾವು ಓದ್ತಿದ್ವೋ ಏನು. ನಾವು ಆರೇಳು ಜನ ಮಕ್ಕಳು ನಮ್ಮ ಅಪ್ಪಯ್ಯಗೆ. ಒಬ್ರನ್ನ ಓದ್ಸಿರೆ ಇನ್ನೊಬ್ರಿಗೆ ಯಾತು ಕೊಡ್ಸಕ್ ಸ್ಲೇಟುನು ಬಳಪನು ಕೊಡ್ಸಕ್ ಸಿಗ್ತಿರ್ಲಿಲ್ಲ ಕಣೋ. ಒಂದು ಎಕ್ಸೈಸ್ ತಾಬೇಕು ಅಂದ್ರೆ ನಮ್ಮ ಅಪ್ಪ ಇನ್ನ ಕಾಡಿ ಬೇಡಿ ತಾಬೇಕಾಯ್ತು ಕಣೋ. ಇವಾಗ ನಿಮ್ಮ ಅಪ್ಪಯ್ಯರು ನಿನ್ಗೆ ಏನು ಬೇಕೋ ಕೇಳಿದ್ ಕೊಡಿಸ್ತಾರೆ. ಹಾಂ, ಇವಾಗ 50-100 ರೂಪಾಯಿಗೆ ಇವಾಗ ಬೆಲ್ಲಿಲ್ಲ. ಅವಾಗ 5 ರೂಪಾಯಿ ಕೊಟ್ಟು ಒಂದು ಸೀಸದ ಕಡ್ಡಿ ತಗೊಂಡು, ಹಾಂ, 2 ರೂಪಾಯಿ 1 ರೂಪಾಯಿಗೆ ಬಳಪ ತಗೊಂಡು ಬರ್ಕೊಂತ ಇದ್ವಿ ಅವಾಗ. ಅವಾಗ ಓದಕ್ಕೆ ಒಂದು ವ್ಯವಸ್ಥೆ ಇರಲಿಲ್ಲ ಕಣಪ್ಪ. ಇವಾಗ ನನಗೆ ಇದ್ದಿದ್ರೆ ನಾವು ಓದ್ತಿದ್ವೋ ಏನು. ಅವಾಗ ವಿದ್ಯಾಭ್ಯಾಸದ ಬಗ್ಗೆ ಇಷ್ಟೊಂದು ಪ್ರಾಮುಖ್ಯತೆ ಇರಲಿಲ್ಲ ಯಾರಿಗೂ. ಏನು ಮಾಡೋರು, ಎಲ್ಲ ಹೊಲ್ತಕ್ಕೆ ಹೋಗೋರು ಕೆಲಸ ಮಾಡೋರು, ಹೊಲ್ತಕ್ಕೆ ಹೋಗೋರು ಕೆಲಸ ಮಾಡೋದು. ಅಮ್ಮಣಿ ಇವತ್ತೇನು ಸ್ಕೂಲ್ಗೆ ಹೋಗ್ಬೇಡ, ನಿಮ್ಮ ಅಮ್ಮ ಬಟ್ಟೆ ಒಗ್ಯಕ್ಕೆ ಹೋಗೈತಂತೆ, ದನ ಕರ ಹಿಡ್ಕೊಂಡು ಹೊಲ್ತಕ್ಕೆ ಹೋಗು, ಅಲ್ಲಿ ಕಳೆ ತೆಗಿಬೇಕು, ಹಾಂ, ಕೂಲರ್ ಬರ್ತಾರೆ, ಹುಲ್ಲಾಯ್ಬೇಕು ಹೊಲ್ದಾಗೆ, ಬರೀ ಇವನ್ನೇ ಹೇಳ್ಕೊಂಬರು. ನಿಮಗೆ ಹೇಳೋಕ್ಕೆ ನಮಗೆ ಕಣ್ಣಂಗೆ ನೀರು ಬಂದಂಗೆ ಹಾಕೊಂಡೆ ಪಾಪ. ಕಷ್ಟಪಟ್ಟಿದ್ದೀವಿ ಕಣ ನಾವು. ಏನಂದರೆ ಜೀವನಕ್ಕೆ ಸೋಲಿಲ್ಲ ನಾವು. ಜೀವನ ಎದುರಿಸ್ಕೊಂಡು ಎದುರಿಸ್ಕೊಂಡು ಮುಂದಕ್ಕೆ ಬಂದ್ವಿ. ಓದಲಿಲ್ಲ ಬರೀಲಿಲ್ಲ ಅಂದ್ರೂ ನಾವು ನನ್ನ ಮಕ್ಕಳನ್ನ ಚೆನ್ನಾಗಿ ಸಾಕಿದ್ದೀವಿ. ಈಗ ಹುಡುಗರು ಹಂಗಲ್ಲ ಕಣಪ್ಪ. ಹಾಂ, ನೀವು ಓದ್ಬೇಕು ಕಣೋ, ಈಗ ಓದಿರೆ ಬೆಲೆ. ಇವಾಗ ನಮ್ಮ ಕಾಲದಾಗೆ ದವಸ ಧಾನ್ಯ ಬಣಬೆಗೆ ಒಂದು ಬೆಲೆ ಇತ್ತು, ದನ ಜಾಸ್ತಿ ಕಟ್ಕೊಂಡ್ರೆ ಅವನಿಗೆ ಬೆಲೆ ಇತ್ತು. ಈಗ ಹಂಗಲ್ಲ, ಓದಬೇಕು ದುಡ್ಡು ಮಾಡಬೇಕು, ಓದಬೇಕು ದುಡ್ಡು ಮಾಡಬೇಕು ಅಂತನ ಬರೇ ದುಡ್ಡಿನಿಂದ ಹೋಗ್ತಾ ಇದ್ದಾರೆ ಕಣ ಜನ, ನೆಮ್ಮದಿ ಕಳ್ಕೊಂತ ಇದ್ದಾರೆ ಪಾಪ. ಇವತ್ತು ಒಳ್ಳೆ ಮಾತು ಹೇಳಿದೆ ಕಣ, ನನಗೆ ಭಾಳ ಸಂತೋಷ ಆಗ್ಬಿಡ್ತು ನನಗೆ ನಿನ್ನ ಮಾತು ಕೇಳಿ. ನೀನು ಓದ್ಬೇಕಾಯಿತು ಅಂತ ಹೇಳ್ದಲ್ಲ, ಭಾಳ ಸಂತೋಷ ಆಯ್ತು. ನಮ್ಮ ಕಾಲದಾಗೆ ಓದಕ್ಕೆ ಚೆನ್ನಾಗಿದ್ದಿದ್ರು ಓದ್ತಿದ್ವಿ ಕಣೋ ಪಾಪ, ಓದ್ತಿದ್ವಿ. 5-6 ಜನ ನಾವು ಮಕ್ಕಳು, ಯಾರನ್ನ ಓದಿಸ್ತಾರೆ ಯಾರನ್ನ ಬಿಡ್ತಾರೆ ಅವಳು. ಹಾಂ, ಯಪ್ಪ ದೇವ್ರಿ, 5ನೇ ಕ್ಲಾಸ್ ಓದಿದ್ದೇ ದೊಡ್ಡ ವಿಚಾರ ಬಿಡಲೇ ಪಾಪ ನಾವು.
ಯಾ ಸುಮ್ಮಕು ಕಳಜೆ, ಬರೇ ಸುಳ್ಳು ಯಾಕೆ ಹೇಳ್ಚ? ಏನ್ ಸುಳ್ಳು ಹೇಳ್ತೈತಿ ಅಜ್ಜಿ? ಯಾರನ್ನ ದೊಡ್ಡರ್ನ ಕೇಳ್ರಿ, ಇದೊಂದು ಡೈಲಾಗ್ ಹೇಳ್ತಾರೆ. ನಾವು ಸಣ್ಣ ಹುಡುಗರಾಗಿದ್ದಾಗ ನಮ್ಮ ಅಪ್ಪ ಅಮ್ಮ ಬಡವರಾಗಿದ್ರು, ಏನು ಓದಕ್ ಕೊಡಿಸ್ತಿರ್ಲಿಲ್ಲ, ಬರೆಯಕ್ ಕೊಡಿಸ್ತಿರ್ಲಿಲ್ಲ, ಎಕ್ಸಸೈಸ್ ಕೊಡಿಸ್ತಿರ್ಲಿಲ್ಲ, ಪೆನ್ ಕೊಡಿಸ್ತಿರ್ಲಿಲ್ಲ, ಬಳಪ ಕೊಡಿಸ್ತಿರ್ಲಿಲ್ಲ ಅಂತ ಸುಳ್ಳು ಹೇಳ್ತೀರಿ ನೀವು. ತಿರುಗಿ ಇನ್ನೊಂದು ಹೇಳ್ತೀರ ಮತ್ತೀಗ, ಕಷ್ಟಪಟ್ಟು ಓದ್ಬೇಕಪ್ಪ. ಅಂಬೇಡ್ಕರು, ಗಾಂಧಿ ತಾತ ಇವರೆಲ್ಲನ ಲೈಟಿನ ಬೆಳಕನ್ನ ಕೂಕೊಂಡು ದೊಡ್ಡ ಮನ್ಸರಾಗಿ ಅವ್ರು ಓದಿ ಅಂತನ ನೀವು ಹೇಳ್ತೀರ. ಹಂಗಾರೆ ಅಂಬೇಡ್ಕರ್ ಲೈಟಿನ ಬೆಳಕನ್ನ ಕೂಕೊಂಡು ಓದಾರಲ್ಲನಪ್ಪ, ನೀವ್ ಯಾಕೆ ಓದ್ಲಿಲ್ಲ ಕೂಕೊಂಡು? ಹಾ, ಅದಕ್ ಮಾತ್ರ ಹೇಳಲ್ಲ. ಇವಾಗ ಹುಡುಗರು ಓದ್ಲಿಲ್ಲ ಅಂತ ಅಂದ್ರೆ ಯಾತತ್ತ ಹೇಳ್ತೀರಿ, ಯಾತತ್ತನ? ಅಜಯ್, ನೀವು ಓದಿದ್ರೆ ನೀವು ದೊಡ್ಡ ಮನ್ಸರಾಗ್ತಿದ್ರಿ, ನೀವೇನ್ ಮಾಡಿದ್ರಿ ಅಂದ್ರೆ ಓದ್ಲಿಲ್ಲ. ಈಗ ನಮ್ಮ ಮೇಲೆ ನನ್ನ ಮಗ ಓದ್ಬೇಕು, ನನ್ನ ಮೊಮ್ಮ ಓದ್ಬೇಕು ಅಂತನ ನಮ್ಮ ಮೇಲೆ ಜಗಳಕ್ಕೆ ಬರ್ತೀರಾ? ನೀವು ಓದ್ಬೋದಾಗಿತ್ತು, ನೀವು ಓದಿಲ್ಲ ಅಷ್ಟೇನ.
ಹಾಕತ್ತೆ ಅವನು ಬಾಯಿಗೊಂದೆರಡು ಸರಿಯಾಗಿ. ಹಾ, ಅಡ್ನಡಿ ಮಕನ ಬಿಸಾಕ ಹಿಡ್ಕೊಂಡು ಆಹಾ ಎದ್ರಿ ಎದ್ರಿಗೆ ಮಾತಾಡೋದು ಕಲ್ತವನೆ, ತೆಗೆದು ಬೀಸ್ ಬಿಡಿ ಹೇಳ್ತೇನೆ ಒಂದೆರಡ ದವಡೆಗಳು ಅಲ್ಲಿ ಉದ್ರಂಗೆ. ಆಹಾ, ದೊಡ್ಡರು ಸಿಕ್ಕರು ಅಂದಂಗೆ ಮಾತಾಡಕ್ ಕಲ್ತಿದ್ಯ ಮಾತುಗಳನ್ನ? ಚಾರ್ಸ್ ಒದ್ದು ಬಿಡ್ತೀನಿ. ಹಾಂ, ಹೋಗ್ಲಿ ಪಾಪ, ಹೋಗ್ಲಿ ಪಾಪ, ಸಣ್ಣನು ಸಣ್ಣನು ಅಂತಂದ್ರೆ ಮ್ಯಾಲೆ ಬಂದು ಕೂಕಂತಿ ಹೆಗಲ ಮೇಲೆ. ನಿನ್ನ ಮಕ ನೋಡಕ್ ನೋಡ್, ತೆಗೆದು ಬೀಸ್ ಬಿಟ್ಬಿಟ್ರತ್ತ, ಸೊಂಟಗಳ ಮೂಳೆಲ್ಲ ಮುರಿದು ಬಿಡ್ಬೇಕು. ಹೌದಲೇ?
ನಾನೇನ್ ಮಾಡ್ದೆ? ನನ್ಗೆ ಯಾಕೆ ಬೈತಿದ್ಯಾ? ಹ್ಞೂ, ಬಂದ್ ನೋಡಿ ಅಮ್ಮ ಹೆಂಗ್ ಬೈತೈತಿ. ಯಾತನ ಹೇಳಿರೆ ದೊಡ್ಡರಿಂಗ್ ಜೋರಾಗಿ ಬೈದು ಸುಮ್ಮನ್ ಮಾಡ್ತೀರ ಅಷ್ಟೇನ? ಲಾಸ್ಟ್ವರೆಗೂ ಏನು ಹೇಳಲ್ಲ, ಬರೀ ಹಿಂಗ್ ಬೈದು ಬೈದುನು ನಮ್ಮ ಬಾಯಿ ಮುಚ್ಚಿಸ್ತೀರ.
ಓ, ಏನು ಫ್ಯಾಮಿಲಿ ಡಿಸ್ಕಷನ್ ನಡೀತಾ ಐತೆ. ಹಾಂ, ಏ ಮಂಜು, my dear son, why you crying, man? ಯಾಕಪ್ಪ ಅಳ್ತಿದ್ಯಾ? Any problem? ಹಾಂ. ಎಲ್ಲ ಎಲ್ಲ ನಿನ್ನ ಬುದ್ಧಿನೇ. ಹಾಂ, ಏನು ಎದುರಿಗೆ ಮಾತಾಡೋದು, ಹಾಂ, ಅದು ಇದು ಮಾತಾಡೋದು ಎಲ್ಲ ನಿನ್ನ ಬುದ್ಧಿನೇ ಕಲ್ತವ್ ನಿನ್ನ ಮಗ. ಹಾಂ. Mummy is my son, that's why he speaking like me only. ಅವನು ನನ್ನ ಮಗ ಕಣಮ್ಮ, ಅದಕ್ಕೆ ನನಗೆ ಮಾತಾಡ್ತಾನೆ. ಅದಿರಲಿ, ಏನು ಮಾತಾಡ್ದ ಹೇಳ್ಬೇಕು ನೀನು? ಯಾಕೆ ಹಿಂಗೆ ಜಗಳ ಮಾಡ್ತಿದ್ಯಾ? Mummy, my dear mummy, sweet mummy, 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 ಏ ಮಮ್ಮಿ, ಯಾಕೆ ಮಮ್ಮಿ ಜಗಳ ಮಾಡ್ತಿದ್ಯಾ? ಏನು ಮಾತಾಡ್ದಂತ ನೀನೇ ಕೇಳಪ್ಪ ಅಂದ್ರ ಬಟ್. ಹ್ಞೂ, ನಾನು ಕೇಳಲ್ಲ. ನನಗೆ ಕಣ್ಣಾಗ ನೀರು ಬರ್ತಾವನು ಮಾತು ಕೇಳಿರಿ ಅಂತ ಮಾತಾಡ್ತಾನೆ. ಕೇಳಿ ನೀನೇ, ಅದೇನ್ ಕೇಳ್ತೆ? ಏ ಮಂಜ, ಏನ ಹೇಳಪ್ಪ ನೀನು? ಹಾಂ, ಏನಾಯ್ತು ಹೇಳು.
ಯಪ್ಪ ಮತ್ತೆ ನಾನು ಹಾಡು ಹೇಳ್ತಿದ್ದೆ ಕಣಪ್ಪ, ಯಾವ್ದನ ಇನ್ಸ್ಟಾಗ್ರಾಮ್ನ ಬರ್ತೈತಲ್ಲ ಜನ ದನಿಯೋಳೆ ಅಂತ ಹಾಡು ಹಾಡು ಹೇಳ್ತಿದ್ದೆ. ಅದಕ್ಕೆ ಅಜ್ಜಿ ಬಂದು ಬರೀ ಯಾವಾಗಲೂ ಹಾಡು ಹೇಳು, ಓದ್ಕೊಂಬಂದ್ ಬರ್ಕೊಂಬಂದ್ ಮಾಡಬೇಡ, ನೀನ್ ದೊಡ್ಡನಾದ್ಮೇಲೆ ಯಾರನ್ನ ಕರ್ಕೊಂಡು ಓಡೋಗ್ತೀಯ, ಹಂಗೆ ಹಿಂಗೆ ಅಂತ ಬೈತಿತ್ ಕಣಪ್ಪ ಈ ಅಜ್ಜಿ. ಹ್ಞೂ, ಯಾವಾಗಲೂ ಏನು ಓದ್ಕೊಂಬಕ್ಕಾಗ್ತಿದ್ದೀನಪ್ಪ, ಹಾಡು ಹೇಳ್ಬೇಡ್ದೇನಪ್ಪ. ಅದಕ್ಕೆ ಈ ಅಜ್ಜಿ ಓದ್ಕೊಂಬದ್ ಬರ್ಕೊಂಬದ್ ಮಾಡ್ಬೇಡ, ಹಿಂಗೇನ ಬರೀನ ಉದ್ದಲೆ ಓಡ್ಕೊಂಡು ಓಡಾಡಂತ ಏನೇನೋ ಬೈತಿತ್ ಕಣಪ್ಪ. ಹ್ಞೂ.
Mummy, don't worry mummy, ನನ್ನ ಮಗ ಅಂತಾನಲ್ಲ, ಹಾಂ, ಅವನು ನನ್ನ ಹಂಗೆ ಬುದ್ಧಿವಂತ ಆಗ್ತಾನೆ. Don't worry mummy. ಹಾಂ, ಯಾಕೆ ಟೆನ್ಷನ್ ನಿನಗೆ? ನೀನು ಯಾಕೆ ಕಣ್ಣಂಗೆ ನೀರು ಬರ್ತವೆ ಅಂತಂದಲ್ಲ, ಯಾಕಮ್ಮ? ಏನಾದರೂ ಕನ್ನಡಕ ಕೊಡಿಸ್ಬೇಕಾ ನಿನಗೆ? ನನ್ನ ಕಣ್ಣೇನು ಹಾಳಾಗೋಗಿಲ್ಲ, ಏನು ರೋಗ ಬಂದಿಲ್ಲ ಕಣ್ಣಿಗೆ. ನಿನ್ನ ಮಗ ಹೇಳೋ ಮಾತಿಗೆ ಅಳು ಬರೋದು. ಹ್ಞೂ, ಏನಂತ ನಿನ್ನ ಮಗ ಅಲ್ಕಣಜ್ಜಿ, ನನ್ನ ಓದು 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 ಅಂತೀಯಲ್ಲ, ನೀನೇ ಸಣ್ಣ ಮಗ ಇದ್ದಾಗ ನೀನು ಸ್ಕೂಲ್ಗೆ ಹೋಗ್ಬೇಕಾಗಿತ್ತು, ನೀನು ಓದಬೇಕಾಗಿತ್ತು, ಕೆಲಸ ತಗೋಬೇಕಾಗಿತ್ತು, ದೊಡ್ಡ ಮನುಷ್ಯ ಆಗ್ಬೇಕಾಗಿತ್ತು. ಬರೀ ನನಗೆ ಹೇಳ್ತೀಯ ಅಂತ ಹೇಳ್ತಾನೆ ನಿನ್ನ ಮಗ. ಹಾಂ, ನನಗೆ ಅದಕ್ಕೆ ಕಣಪ್ಪ ಕಣ್ಣಾಗ ನೀರು ಬಂದಿದ್ದು. ನನ್ನ ಮಗ ನನ್ನ ಎದುರಿಗೆ ನಿಂತ್ಕೊಂಡು ಮಾತಾಡಂಗಾದ್ನಲ್ಲ, ನನ್ನೇ ಬೈಯಂಗಾದ್ನಲ್ಲ ಅಂತ ನನಗೆ ಸಂಕಟ ಆತು. ಹ್ಞೂ.
ಏ my dear son Manju, Why you speaking like that? ಹಾಂ, this is not fair for you. ಅರ್ಥ ಆಯ್ತಾ? ಚಿಕ್ಕ ಮಕ್ಕಳು ಹಿಂಗೆಲ್ಲ ಮಾತಾಡಬಾರ್ದು. ಯಾಕಂತಂದರೆ ದೊಡ್ಡವ್ರು ಹೇಳೋದು ನಿಮಗೋಸ್ಕರ, ನಿಮ್ಮ ಒಳ್ಳೇದೋಸ್ಕರ. ನಾವು ಪಡೋ ಕಷ್ಟಗಳು ನೀವು ಪಡಬಾರ್ದು ಅಂತ ಹೇಳ್ತಾರೆ. ಇದು ನಿನಗೆ ಈಗ ಅರ್ಥ ಆಗಲ್ಲ. ನಿನಗೂ ಮದುವೆಯಾಗಿ ಮಕ್ಕಳಾಗಿ ಮೊಮ್ಮಕ್ಕಳಾಗ್ತಾವಲ್ಲ, ಅವಾಗ ನಿನ್ಗೆ ಅರ್ಥ ಆಗ್ತೈತಿ. ಓಹೋ, ನಮ್ಮ ಅಜ್ಜಿ ಹತ್ರ ನಾನು ಮಾತಾಡಬಾರ್ದಾಯಿತು, ಇವತ್ತು ನಾನು ಆ ಸಿಚುವೇಶನ್ ಎದುರಿಸ್ತಾ ಇದ್ದೀನಿ ಅಂತ ನಿಂಗೂ ಗೊತ್ತಾಗುತ್ತೆ. ಈಗ ನಿನ್ಗೇನು ಹೇಳಿದ್ರು ಅರ್ಥ ಆಗಲ್ಲ, ಯಾಕಂದರೆ ನಿನಗಿನ್ನೂ ಹುಡುಗಾಟ. ಈಗ ಹುಡುಗಾಟ ಏನು ಬೇಕು? ಆಡಬೇಕು, ಕುಣಿಬೇಕು, ತಿನ್ನಬೇಕು, ನಿದ್ದೆ ಮಾಡಬೇಕು ಅಷ್ಟೇ. You don't have any responsibility on you, man. ನಿನ್ನ ಮೇಲೆ ಯಾವುದೇ ಜವಾಬ್ದಾರಿ ಇಲ್ಲ. ಸೊ ನೀನು ಹಂಗಿದ್ಯಾ, ನಿಂದು ತಪ್ಪಲ್ಲ, ನಿಮ್ಮ ಅಜ್ಜಿದು ತಪ್ಪಲ್ಲ. ಸಿಚುಯೇಷನ್ ಹಂಗೆ ನಡ್ಕೊಂಡು ಹೋಗ್ತಾ ಇರ್ತದೆ. ಏಯ್ ಸುಶೀಲಿ, ಹೋಗೊಂದು ಒಳ್ಳೆ ಬಿಸಿ ಬಿಸಿ ಮುದ್ದೆ ಮಾಡೋವು, ಉಂಡು ಬಿಡ್ತೀನಿ. ಏ ಹುಡುಗರ ಆಟ ಹೋಗಿ, ಇವೆಲ್ಲ ಹಿಂಗೇನ. ಅಮ್ಮ, ನೀನು ಟೆನ್ಷನ್ ತಗೋಬೇಡ, ನಡಿ. ಹುಡುಗರ ಮಾತಿಗೆಲ್ಲ ನೀನು ಕಣ್ಣೀರು ಹಾಕ್ತಾ ಕೂತ್ಕೊಂಡ್ರೆ ಆಗ್ತೈತೆ ನಮ್ಮ. ನಡಿಯಮ್ಮ ಒಳ್ಳೆಗೆ.
ನಾನು ಸ್ಕೂಲಿಗೆ ರಪ್ನ ಹೋಗ್ತೀನಿ ಇವತ್ತು. ಸ್ವಾತಂತ್ರ್ಯ ದಿನಾಚರಣೆ 15ನೇ ತಾರೀಕು. ಅದಕ್ಕೆ ಮೇಷ್ಟ್ರು ವ್ಯಾಯಾಮ ಮಾಡೋದು, ಡ್ರಿಲ್ ಮಾಡೋದು ಎಲ್ಲ ಹೇಳ್ಕೊಂಡು ಕೊಡ್ತಾ ಇದ್ದಾರೆ. ನಾನು ಹೋಗ್ಬೇಕು ರಪ್ನ.
ಹೋಗು, ರಪ್ನೋಗಿ ಅಲ್ಲಿ ಉದ್ದಲೆ ಹೊಡಿಯಾಗ ಹೋಗಿ. ಮೇಷ್ಟ್ರು ಕರೀತಾರೆ, ಇವನೇ ಹೋಗ್ಕನ ಯಾರ್ ಕಂಡೇವ್ರಿ. ಹೋಗು ಹೋಗು.
ನೀವು ಅಮ್ಮ ನೋಡು, ನಾನ್ಯಾಕೆ ಸುಳ್ಳು ಹೇಳೋಣ? ಬಂದು ನೋಡ್ಬೇಕಾರೆ, ಸ್ಕೂಲ್ ತಕ್ ಬಂದು.